ಶುಭ ಮುಂಜಾನೆ. ಗಾಂಧಿ ಜಯಂತಿಯ ಹುಟ್ಟುಹಬ್ಬದ ಶುಭಾಶಯವನ್ನು ನಾನು ಎಲ್ಲರಿಗೂ ಕೋರ್ತಾ ಇದ್ದೇನೆ. ಹಾಗೆಯೇ ಇಂದಿನ ಈ ದಿನಾಚರಣೆ ಪ್ರಯುಕ್ತ ನಮ್ಮೊಂದಿಗೆ ಪೆರ್ವಾಜೆ ಶಾಲೆ ಮಕ್ಕಳು ನಮ್ಮೊಂದಿಗೆ ಸ್ವಚ್ಛತೆಗಾಗಿ ಒಟ್ಟುಗೂಡಿದ್ದಾರೆ. ಅವರಿಗೆ ಹಾಗೂ ವಿದ್ಯಾರ್ಥಿ ವೃಂದದವರಿಗೆ ಹಾಗೂ ಅಧ್ಯಾಪಕರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಮುಖ್ಯಾಧಿಕಾರಿಯವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾರೆ, ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಟಿಪ್ಸ್ ಸೆಷನ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಆ ಟೀಮ್ನವರಿಗೂ ಕೂಡ ನಾನು ಈ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಪೌರ ಕಾರ್ಮಿಕ ವೃಂದದವರು, ಹಾಗೆಯೇ ವಾಹನ ಚಾಲಕರು, ಇನ್ನಿತರ ಸಾರ್ವಜನಿಕರು ಕೆಲವರು ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಪತ್ರಿಕಾ ಮಾಧ್ಯಮದವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಗಾಂಧಿ ಜಯಂತಿಯ ಪ್ರಯುಕ್ತ ಶುಭಾಶಯವನ್ನು ಕೋರಲು ಮಾನ್ಯ ಮುಖ್ಯಾಧಿಕಾರಿಯವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ರತಿಮೆಗೆ ಕೂಡ ನಮ್ಮ ಪುರಸಭೆಯ ವತಿಯಿಂದ ಹಾರಾರ್ಪಣೆಯನ್ನು ಮುಗಿಸಿಕೊಂಡು ನಾವು ಈಗ ಅನಂತ ಶಯನದಲ್ಲಿ ಸೇರಿದ್ದೇವೆ. ಇದೀಗ ನಮ್ಮ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಪ್ರಾರಂಭಗೊಂಡು ರಾಮಸಮುದ್ರದ ಪಕ್ಕದಲ್ಲಿರುವಂತಹ ರುದ್ರಭೂಮಿಯಲ್ಲಿ ಸ್ವಚ್ಛತೆಯನ್ನು ನಾವು ನಿರ್ವಹಿಸಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ. ಇವತ್ತು ನಾವೆಲ್ಲ ಒಟ್ಟು ಸೇರಿದ್ದೇವೆ ಗಾಂಧಿ ಜಯಂತಿ ಪ್ರಯುಕ್ತ. ನಾವು ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಜನ್ಮದಿನದ ಅಂಗವಾಗಿ ಇವತ್ತು ನಾವು ಎಲ್ಲ ಇಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮ, ಅಂದ್ರೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವೆಲ್ಲರೂ ಪೆರ್ವಾಜೆ ಶಾಲೆಯ ಮಕ್ಕಳು ನಮ್ಮೊಂದಿಗಿದ್ದಾರೆ, ಟಿಪ್ಸ್ ಸಂಸ್ಥೆಯವರಿದ್ದಾರೆ, ನಮ್ಮ ಎಲ್ಲ ಪೌರ ಕಾರ್ಮಿಕರು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ ನಮ್ಮ ಆರೋಗ್ಯ ನಿರೀಕ್ಷಕರು ಎಲ್ಲರೂ ಇದ್ದು ನಾವು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತೀಗ ನೆರವೇರಿಸ್ತಾ ಇದ್ದೇವೆ. ಇವತ್ತು ಗಾಂಧೀಜಿಯವರ ಒಂದು ಹುಟ್ಟುಹಬ್ಬ. ಸೊ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಗಾಂಧೀಜಿಯ ತತ್ವವನ್ನು ನಾವೆಲ್ಲರೂ ನಮ್ಮ ನಿಜ ಜೀವನದಲ್ಲಿ ಅಳವಡಿಸಬೇಕು. ಗಾಂಧೀಜಿ ತೋರಿಸಿದಂಥ ಮಾರ್ಗದಲ್ಲಿ ನಾವೆಲ್ಲರೂ ಶಾಂತಿಯುತವಾಗಿ ಯಾವುದೇ ಒಂದು ಜಾತಿ ಮತ ಭೇದ ಭಾವವಿಲ್ಲದೆ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಎಲ್ಲ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಶಾಂತಿಯುತವಾಗಿ ನಾವು ಸಾಗಿಸಬೇಕು. ನಾವಿಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ನಮ್ಮ ಇಡೀ ಕಾರ್ಕಳವು ಒಂದು ಸ್ವಚ್ಛ ನಗರ ಆಗ್ಬೇಕಂತ ನಮ್ಮ ಎಲ್ಲ ಪರಿಕಲ್ಪನೆ. ಸೊ ಹಾಗಾಗಿ ನಮ್ಗೆ ಎಲ್ಲ ಜನರು ನಮ್ಮೊಟ್ಟಿಗೆ ಕೈ ಜೋಡಿಸ್ಬೇಕು. ಸ್ವಚ್ಛ ಕಾರ್ಕಳ ನಮ್ಮ ಗ್ರೀನ್ ಸಿಟಿ ಆಗ್ಬೇಕಂತ. ಹಾಗೂ ಜನರೆಲ್ಲರೂ ನಮಗೆ ಒಂದು ಕಸವನ್ನು ಸಹ ಬೇರ್ಪಡಿಸಿ ವಿಂಗಡಣೆ ಮಾಡಿ ಹಸಿ ಕಸ, ಒಣ ಕಸ ಮತ್ತು ಅಪಾಯಕಾರಿ ಕಸ ಅಂತ ಹೇಳಿ ಇದನ್ನೆಲ್ಲ ಬೇರ್ಪಡಿಸಿ ನಮಗೆ ನೀಡಿದರೆ ನಿಜವಾಗ್ಲೂ ಇದು ಒಳ್ಳೆ ರೀತಿಯಲ್ಲಿ ನಮ್ಮ ಸ್ವಚ್ಛ ಕಾರ್ಕಳಕ್ಕೆ ಇದೊಂದು ಒಳ್ಳೆ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ಬೋದಂತ ಜನರಲ್ಲಿ ಸಹ ನಾವು ಮನವರಿಕೆ ಮಾಡ್ತಾ ಈ ಒಂದು ಎಲ್ಲರಿಗೆ ನಾನು ಇವತ್ತು ಗಾಂಧಿ ಜಯಂತಿಯ ಒಂದು ಶುಭಾಶಯವನ್ನು ಕೋರ್ತಾ ಇವತ್ತು ನಮ್ಮ ಜಾಥಾ ಕಾರ್ಯಕ್ರಮದಲ್ಲಿ ಇದ್ದವರಿಗೆ ಎಲ್ಲರಿಗೆ ನಾನು ಇವತ್ತು ಬಂದದಕ್ಕೆ ಎಲ್ಲರಿಗೆ ನಾನು ಆಭಾರಿಯಾಗಿದ್ದೇನೆ. ಈ ಒಂದು ಜಾಥಾ ಕಾರ್ಯಕ್ರಮವನ್ನು ಈಗ ನಾವು ಶುರು ಮಾಡ್ತಾ ಇದ್ದೇವೆ. ಹಾಗೂ ನಮ್ಮಲ್ಲಿರುವಂತಹ ರುದ್ರಭೂಮಿಯಲ್ಲಿ ನಾವು ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿಂದ ರಾಮ ಸಮುದ್ರ ತನಕ ಜಾಥಾ ಕಾರ್ಯಕ್ರಮವನ್ನು, ಅಲ್ಲಿ ನಾವು ನಮ್ಮ ರುದ್ರಭೂಮಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಅಳವಡಿಸ್ತಾ ಇದ್ದೇವೆ. ಸೊ ಹಾಗಾಗಿ ಇಲ್ಲೀಗ ನಮ್ಮಲ್ಲಿ ಈಗ ನಾವೊಂದು ಪ್ರತಿಜ್ಞಾ ವಿಧಿಯನ್ನು ತಕೊಳ್ಳಿಕ್ಕುಂಟು. ಇದನ್ನು ನಾನು ಈಗಲೇ ನಮ್ಮ ಆರೋಗ್ಯ ನಿರೀಕ್ಷಕರ ಹತ್ರ ಒಂದು ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಎಲ್ಲರೂ ಈ ಒಂದು ಸಮಯದಲ್ಲಿ ನಾವು ಪ್ರತಿಜ್ಞಾ ವಿಧಿಯನ್ನು ತಕೊಂಡ್ರೆ ಅದು ತುಂಬಾ ಉತ್ತಮ ಅಂತ ಅನಿಸ್ತದೆ.